ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ ಮೂವತ್ತೊಂದು. ಯಜ್ಞಶಿಷ್ಟಾಮೃತಭುಜೋ ಯಾಂತಿ ಬ್ರಹ್ಮ ಸನಾತನಂ ನ ಯಲ್ಲೋಕೋಸ್ತ್ಯಯಜ್ಞಸ್ಯ ಕುತೋನ್ಯಃ ಕುರು ಸತ್ತಮ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಕುರುಸತ್ತಮ, ಹೇ ಕುರುಶ್ರೇಷ್ಠನಾದ ಅರ್ಜುನನೇ, ಯಜ್ಞಶಿಷ್ಟಾಮೃತ ಭುಜ, ಯಜ್ಞದಲ್ಲಿ ಉಳಿದ ಅಮೃತವನ್ನು ಅನುಭವಿಸುವ, ಸನಾತನಂ ಸನಾತನವಾದ, ಬ್ರಹ್ಮ ಪರಬ್ರಹ್ಮ ಪರಮಾತ್ಮನನ್ನು, ಯಾಂತಿ ಹೊಂದುತ್ತಾರೆ. ಅಯಜ್ಞಸ್ಯ ಯಜ್ಞವನ್ನು ಮಾಡದಿರುವ ಪುರುಷನಿಗಾದರೂ, ಅಯಂ ಈ, ಲೋಕಃ ಮನುಷ್ಯಲೋಕವೂ ಸಹ, ನ ಅಸ್ತಿ ಇಲ್ಲ, ಅನ್ಯಃ ಪರಲೋಕವೂ, ಕುತಃ ಹೇಗೆ ಸಹಾಯಕವಾಗಬಲ್ಲದು? ಈ ಶ್ಲೋಕದ ಅರ್ಥ ಹೀಗಿದೆ. ಹೇ ಕುರುಶ್ರೇಷ್ಠನಾದ ಅರ್ಜುನನೇ, ಯಜ್ಞದಲ್ಲಿ ಉಳಿದ ಅಮೃತವನ್ನು ಅನುಭವಿಸುವ ಯೋಗಿಗಳು ಸನಾತನವಾದ ಪರಬ್ರಹ್ಮ ಪರಮಾತ್ಮನನ್ನು ಹೊಂದುತ್ತಾರೆ ಮತ್ತು ಯಜ್ಞವನ್ನು ಮಾಡದಿರುವ ಪುರುಷನಿಗಾದರೂ ಈ ಮನುಷ್ಯಲೋಕವೂ ಸಹ ಸುಖದಾಯಕ ಇಲ್ಲ, ಮತ್ತು ಪರಲೋಕವು ಹೇಗೆ ಸುಖದಾಯಕವಾಗಬಲ್ಲದು? ಈ ಶ್ಲೋಕದ ವಿವರಣೆ ಹೀಗಿದೆ. ಯಜ್ಞದಲ್ಲಿ ಉಳಿದ ಪವಿತ್ರ ಪ್ರಸಾದವನ್ನು ಸೇವಿಸುವುದು. ಅಗ್ನಿಯಲ್ಲಿ ಹೋಮ ಮಾಡುತ್ತಿದ್ದ ಪುರಾತನ ಅಗ್ನಿವಿಧಿಯಲ್ಲಿ ಆವಿರ್ಭಾಗ ಆಗಿ ಉಳಿದುದನ್ನು ಪ್ರಸಾದವೆಂದು ಭಕ್ತರು ಭಾವಿಸುತ್ತಿದ್ದರು. ಭಕ್ತಿಯಿಂದ ಈ ಪ್ರಸಾದವನ್ನು ಭಕ್ತರೆಲ್ಲ ಸೇವಿಸುವುದರಿಂದ ಮನಸ್ಸು ಶುದ್ಧವಾಗುವುದೆಂದು ಭಾವಿಸಿದ್ದರು. ಇಲ್ಲಿ ಹೇಳುವ ಯಜ್ಞಶಿಷ್ಟ ಅಥವಾ ಪ್ರಸಾದ ಎಂಬ ಶಬ್ದವನ್ನು ಮೇಲೆ ತಿಳಿಸಿದ ಹನ್ನೆರಡು ಬಗೆಯ ಯಜ್ಞಗಳ ಫಲ ಎಂದು ತಿಳಿಯಬೇಕು. ಮೇಲೆ ತಿಳಿಸಿದ ಯಜ್ಞಗಳ ಫಲ ಹೆಚ್ಚಿನ ಆತ್ಮಸಂಯಮ. ಯಾರು ಹೆಚ್ಚಿನ ಆತ್ಮಸಂಯಮವನ್ನು ಗಳಿಸುತ್ತಾರೋ ಅಂತಹವರು ಆತ್ಮನನ್ನು ತಿಳಿಯಲು ಅರ್ಹರಾಗುತ್ತಾರೆ. ಕೊನೆಗೆ ಆತ್ಮವನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತಾರೆ. ಪ್ರಾಮಾಣಿಕ ಪ್ರಯತ್ನವಿಲ್ಲದೆ ಈ ಪ್ರಸಾದ ಸಿದ್ಧಿಸದು ಎಂಬ ಮುಖ್ಯ ಅಂಶವನ್ನು ಎಲ್ಲರೂ ತಿಳಿಯುವಂತೆ ಸುಂದರವಾಗಿ ಶ್ಲೋಕದ ಎರಡನೇ ಸಾಲಿನಲ್ಲಿ ತಿಳಿಸಿದೆ. ಯಾರು ಸಾಧನೆ ಮಾಡುವುದಿಲ್ಲವೋ ಅಂತಹವನಿಗೆ ಜೀವಿಸಿರುವಾಗಲೇ ಶಾಂತಿ ಇಲ್ಲ. ಹಾಗಿರುವಾಗ ಅಂತಹವನು ಆತ್ಮ ಸಾಮ್ರಾಜ್ಯವನ್ನು ಗಳಿಸುವುದಾದರೂ ಎಂತು? ತೀಕ್ಷ್ಣ ಬುದ್ಧಿಯುಳ್ಳ ಓದುಗರ ಮನಸ್ಸಿನಲ್ಲಿ ಎರಡು ಅನುಮಾನಗಳು ಏಳಬಹುದು. ಈ ಎಲ್ಲ ಮಾರ್ಗಗಳು ಒಂದೇ ಗುರಿಯತ್ತ ಒಯ್ಯುವವೆ? ಇವೆಲ್ಲ ಕೃಷ್ಣನ ಕಪೋಲ ಕಲ್ಪಿತ ನಿರೂಪಗಳೋ ಏನು? ಈ ಎರಡೂ ಅನುಮಾನಗಳನ್ನು ಮುಂದಿನ ಶ್ಲೋಕವು ವಿವರಿಸುತ್ತದೆ.